ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. Friends, ಇವತ್ತು ಸೂಪರ್ ಟೇಸ್ಟಿ, ಸಿಂಪಲ್ ಮತ್ತು ಡಿಲೀಷಿಯಸ್ ಆಗಿರುವಂಥ ರವೆ ಉಂಡೆ, ನಮ್ಮ ಹಳೇ ಕಾಲದ ತಿಂಡಿ ಅಂತಲೇ ಹೇಳ್ಬೋದು. ಇದನ್ನು ಹಳೇ ಕಾಲದ ತಿಂಡಿ ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಟೇಸ್ಟಿ ಆಗಿರುತ್ತೆ, ಬಾಯಿನಲ್ಲಿ ಇಟ್ಕೊಂಡ್ರೆ ಹಾಗೆ ಕರಗೋಗುತ್ತೆ. ಆ ರೀತಿ ಸಾಫ್ಟಾಗಿ ಮಾಡುವಂಥ ರವೆ ಉಂಡೆ ಹೇಗೆ ಮಾಡೋದು ಅಂತ ನೋಡೋಣ. ನೀವು ಈ ರವೆ ಉಂಡೆನ ಖಂಡಿತ ಟ್ರೈ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿರುವಂಥ ರವೆ ಉಂಡೆ ಮಾಡೋದು ಹೇಗೆ, ಯಾವ ವಿಧಾನದಲ್ಲಿ ಮಾಡ್ತಾಯಿದ್ದೀನಿ ನೋಡೋಣ. ಫ್ರೆಂಡ್ಸ್, ಅದಕ್ಕೆ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಫ್ರೆಂಡ್ಸ್, ರವೆ ಉಂಡೆ ಮಾಡೋದಕ್ಕೆ ನಾನಿಲ್ಲಿ ಮೀಡಿಯಂ ರವೆ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಮೀಡಿಯಂ ರವೆ ತೊಗೊಂಡಿದ್ದೀನಿ. ನೀವು ಯಾವ ಕಪ್ಪಲ್ಲಿ ಬಳಸ್ತೀರೋ ಅದೇ ಕಪ್ಪಲ್ಲಿ ಶುಗರ್ನ ಮೆಷರ್ಮೆಂಟ್ ತೊಗೋಬೇಕಾಗತ್ತೆ. ನಾನು ಈ ಕಪ್ನಲ್ಲಿ 1 ಕಪ್ಪಷ್ಟು ಮೀಡಿಯಂ ರವೆ. ಫಸ್ಟ್ ಸ್ಟೆಪ್ ಏನಂದರೆ, ಫಸ್ಟ್ ಇದನ್ನು ರವೆನ ಚೆನ್ನಾಗಿ ಹುರ್ಕೋಬೇಕು. ಈಗ ನಾನು ಸ್ಟವ್ ಮೇಲೆ ತಳ ದಪ್ಪ ಇರುವಂಥ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಆ ಕಡಾಯಿಗೆ ತೊಗೊಂಡಿರುವಂಥ ರವೆನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಬಿಸಿ ಮಾಡ್ಕೊಳ್ಳಿ ಕಡಾಯಿನ. ಕಡಾಯಿ ಬಿಸಿ ಆದಮೇಲೆ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ರವೆನ ಚೆನ್ನಾಗಿ ಹುರ್ಕೋಬೇಕು. ಫ್ರೆಂಡ್ಸ್, ಈಗ ರವೆನ ಹುರ್ಕೊಳ್ತಾ ಇದ್ದೀನಿ. ಒಂದು 10ರಿಂದ 12 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ರವೆ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ರವೆ ಉಂಡೆ ಬರುತ್ತೆ. ಮತ್ತು ರವೆದ ಹಸಿ ಸ್ಮೆಲ್ ಹೋಗಬೇಕು. ಸ್ವಲ್ಪ ಗೋಲ್ಡನ್ ಕಲರ್ ಲೈಟಾಗಿ ಬಂದರೆ ರವೆ ಹುರ್ತಿ ರೆಡಿ ಆಗಿದೆ ಅಂತ ಅರ್ಥ. ಈ ರೀತಿ ಇನ್ನೂ ಚೆನ್ನಾಗಿ ಹುರ್ಕೊಳ್ತೀನಿ. ಫ್ರೆಂಡ್ಸ್, ಈಗ ರವೆನ ಒಂದು ಅರ್ಧ ಹುರ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ತುರಿಬೇಕು. ಈಗ ಇದಕ್ಕೆ ಒಂದೆರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಹುರ್ಕೊಳ್ಳಿ. ಒಳ್ಳೆ ಪರಿಮಳ ಬರುತ್ತೆ ತುಪ್ಪ ಹಾಕೋದ್ರಿಂದ. ಈ ರವೆ ಹುರಿಯೋದಕ್ಕೆ 2 ಸ್ಪೂನ್ ಆದರೆ ಸಾಕು, ಮತ್ತೆ ಮಿಕ್ಸ್ ಮಾಡ್ಕೋಬೋದು. ಫ್ರೆಂಡ್ಸ್, ರವೆ ಹುರ್ಕೊಂಡಾಗಿದೆ, ಒಳ್ಳೆ ಕಲರ್ ಬಂದಿದೆ, ಸಾಕು ಇಷ್ಟು. ಈಗ ಸ್ಟವಿಂದ ಇದನ್ನು ಇಳಿಸಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಕಂಪ್ಲೀಟ್ ತಣ್ಣಗೆ ಮಾಡ್ಕೋಬೇಡಿ, ಉಂಡೆ ಕಟ್ಟೋದಕ್ಕಾಗೋದಿಲ್ಲ. ಸ್ವಲ್ಪ ಬೆಚ್ಚಗಿರೋ ರೀತಿ ಮಾಡ್ಕೊಳ್ಳೋಣ. ಈಗ ಫ್ರೆಂಡ್ಸ್, ಒಂದು ಸೈಡಲ್ಲಿ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಒಂದು 7-8 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ಲವಂಗ ಹಾಕ್ಕೋಬೇಕು. ಒಂದು 10ರಿಂದ 15 ಲವಂಗ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಫ್ರೈ ಆಗ್ತಿದೆ ಅಂದಾಗೆ ದ್ರಾಕ್ಷಿ ಗೋಡಂಬಿನೂ ಹಾಕ್ಕೊಳ್ಳೋಣ. ಫಸ್ಟು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಕಲರ್ ಬರ್ತಿದ್ದಾಗೆ ದ್ರಾಕ್ಷಿನೂ ಹಾಕ್ಕೊಳ್ಳಿ. ದ್ರಾಕ್ಷಿ ಸ್ವಲ್ಪ ಉಬ್ಬುತ್ತಲ್ಲ, ಆಗ ಸ್ಟವ್ ಆಫ್ ಮಾಡಿಕೊಂಡ್ರೆ ಸಾಕು. ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಈಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇದು ಕೂಡ ರೆಡಿ ಆಗಿದೆ. ಫ್ರೆಂಡ್ಸ್, ಇಲ್ಲಿ ರವೆ ಕೂಡ ತಣ್ಣಗಾಗಿದೆ. ಬೆಚ್ಚಗಿರೋಷ್ಟು ರವೆ ಇದೆ, ತುಂಬ ತಣ್ಣಗೆ ಮಾಡ್ಕೋಬೇಡಿ. ಇಷ್ಟಿದ್ರೆ ಸಾಕು, ಕೈನಲ್ಲಿ ಮುಟ್ಟೋಷ್ಟು. ಈಗ ಸೇಮ್ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿನ ಹಾಕೊಳ್ತಾ ಇದ್ದೀನಿ.
ಇದಕ್ಕೆ ಏಲಕ್ಕಿ ಪುಡಿ ಒಂದು 7ರಿಂದ 8 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ತೀರಾ ಒಣಗಿರುವಂಥ ಕೊಬ್ಬರಿ ಹಾಕೋದಕ್ಕಿಂತ ಸ್ವಲ್ಪ ಹಸಸಿ ಥರ ಇರುತ್ತಲ್ಲ, ಡ್ರೈ ಆಗಿರುತ್ತೆ, ಒಳಗಡೆ ನೀರು ಇರಬಾರ್ದು. ಸ್ವಲ್ಪ ಡ್ರೈ ಆಗ್ತಾನೆ ಡ್ರೈ ಆಗ್ತಾ ಇರುವಂಥ ಕೊಬ್ಬರಿನ ತುರಿನ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಫ್ರೆಂಡ್ಸ್, ಈಗ ಶುಗರ್ನ ಸೇರಿಸ್ಕೋಬೇಕು. ಶುಗರ್ ನೀವು ಸ್ವೀಟ್ಗೆ ತಕ್ಕಾಗೆ ಹಾಕ್ಬೋದು, ಈಕ್ವಲ್ ಆಗಿ. ರವೆ 1 ಕಪ್ ತೊಗೊಂಡ್ರೆ 1 ಕಪ್ ಶುಗರ್ ಹಾಕೋಬೋದು. ಬಟ್ ನಾವು ಸ್ವಲ್ಪ ಸಿಹಿ ಕಮ್ಮಿ ಬಳಸೋದ್ರಿಂದ ಇಲ್ಲಿ ನಾನು 3/4 ಕಪ್ಪಷ್ಟು ಶುಗರ್ನ ಬಳಸ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈ ರೀತಿ ಮಿಕ್ಸ್ ಮಾಡ್ತಾನೆ ನಿಮಗೆ ಶುಗರ್ ಸಾಕಾಗತ್ತಾ ಇಲ್ಲ ಬೇಕಾ ಇನ್ನು ಸ್ವಲ್ಪ ಅಂತ ನೋಡಿ ಹಾಕೋಬೋದು, ಗೊತ್ತಾಗ್ಬಿಡತ್ತೆ. ಸೊ ಕರೆಕ್ಟಾಗಿದೆ. ಈಗ ಜೊತೆಗೆ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿರೋಂಥ ದ್ರಾಕ್ಷಿ, ಗೋಡಂಬಿ, ತುಪ್ಪ, ಇದನ್ನು ಕೂಡ ತುಪ್ಪನೂ ಸೇರಿಸ್ಕೋಬೇಕು ನೀವು. ಈಗ ಮಿಕ್ಸ್ ಮಾಡ್ಕೋಬೇಕು. ಮೇಯ್ನ್ ಇದಕ್ಕೆ ನಾನಿಲ್ಲಿ ಕೇಸರಿ ಬಳಸ್ತಾ ಇದ್ದೀನಿ. ಸ್ವಲ್ಪ ಕೇಸರಿನ ಬಿಸಿ ಹಾಲಿನಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಮಿಕ್ಸ್ ಆದಮೇಲೆ ಈ ಕೇಸರಿನ ಇದಕ್ಕೆ ಹಾಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಬೆಚ್ಚಗಿರೋಂಥ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಹಾಲು ಬೇಕಾಗುತ್ತೆ, ಅಂದರೆ ಒಂದು ಲೋಟದಷ್ಟು ಬೇಕಾಗತ್ತೆ. ಸಕ್ಕರೆ ಮೆಲ್ಟ್ ಆಗ್ತಿದೆ ಅಂದಾಗೆ ಸ್ವಲ್ಪ ಅದು ಪಾಕ ರೀತಿ ಬರುತ್ತಲ್ಲ, ಆಗ ಉಂಡೆನ ಕಟ್ಕೋಬೇಕು. ಸ್ವಲ್ಪ ಬೆಚ್ಚಗಿದ್ದಾಗಲೇ ಇದನ್ನೆಲ್ಲ ಮಾಡ್ಕೋಬೇಕು ನೀವು. ಫ್ರೆಂಡ್ಸ್, ನಾನು ಈ ಲೋಟದಲ್ಲಿ ಒಂದು ಲೋಟದಷ್ಟು ಹಾಲನ್ನು ತಗೊಂಡಿದ್ದೆ. ಸೊ ಕರೆಕ್ಟಾಗಿ ಆಗಿದೆ. ಫ್ರೆಂಡ್ಸ್ ನೋಡಿ, ಈಗ ಸಕ್ಕರೆ ಕರಗಿದೆ. ಈ ರೀತಿ ಆಗುತ್ತೆ. ಸಕ್ಕರೆ ಕರಗಿದ್ಮೇಲೆ ಉಂಡೆ ಕಟ್ಟೋ ರೀತಿ ಆಗುತ್ತೆ ನೋಡಿ. ಈಗ ತುಪ್ಪ ಸವರ್ಕೊಂಡು ಕೈಗೆ ಉಂಡೆ ಕಟ್ಕೋಬೇಕು. ಯಾವ ಸೈಜಲ್ಲಿ ಬೇಕು ರವೆ ಉಂಡೆ ಆ ಸೈಜಲ್ಲಿ ಕಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ರವೆ ಉಂಡೆ, ತುಂಬ ಸಾಫ್ಟಾಗಿ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮತ್ತೊಂದು ವಿಷಯ ಏನಂದರೆ, ನೀವೇನಾದ್ರೂ ಸಕ್ಕರೆ ತೊಗೊಂಡಿರುವಂಥ ಸಕ್ಕರೆ ಸ್ವಲ್ಪ ದಪ್ಪ ಸೈಜ್ ಇದ್ದರೆ ಕರ್ಗೋದು ಸ್ವಲ್ಪ ಲೇಟ್ ಆಗುತ್ತೆ. ಅಂಥ ಟೈಮ್ನಲ್ಲಿ ನೀವು ಈ ಪಾತ್ರೆ ಏನು ಬಳಸ್ತಿರ್ತೀರೋ ಆ ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಬಿಸಿನಲ್ಲಿ ಇಟ್ಟು ತಿರುಗಿಸ್ತಾ ಇರಿ, ಅಂದರೆ ಕಡಿಮೆ ಉರಿನಲ್ಲಿ ಇಟ್ಟು ತಿರುಗಿಸ್ತಾ ಇರಿ. ಸಕ್ಕರೆ ಮೆಲ್ಟ್ ಆಗ್ತಿದ್ದಾಗೆ ಹೀಗೆ ಉಂಡೆ ಕಟ್ಕೊಳ್ಳೋದಕ್ಕೆ ಆಗತ್ತೆ. ಸೊ ರವೆ ಉಂಡೆ ಎಮ್ಮಿ ಎಮ್ಮಿ ಆಗಿರೋಂಥ ರವೆ ಉಂಡೆ ರೆಡಿಯಾಗಿದೆ. ಪ್ರತಿ ಸಲ ತುಪ್ಪ ಸವರ್ಕೊಂಡು ಉಂಡೆ ಕಟ್ಟಿ, ಮೇಲ್ಗಡೆ ಲೇಯರ್ ತುಪ್ಪ ಇರುತ್ತಲ್ಲ, ಸೊ ಸ್ಮೆಲ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂದೇ ಸೈಜಲ್ಲಿ ಉಂಡೆನ ಕಟ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಈ ರೀತಿ ಉಂಡೆ ಕಟ್ಟಿ ಇಡ್ತೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿ ಇರುವಂಥ ಹಳೆಯ ಕಾಲದ ಸಿಹಿ ತಿಂಡಿ ಮಾಡಿ ತೋರಿಸಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಕೆಲವೇ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡಿರುವಂಥದ್ದು. ನೀವು ಕೂಡ ಟ್ರೈ ಮಾಡಿ. ಸ್ವಲ್ಪ ತುಪ್ಪ, ದ್ರಾಕ್ಷಿ, ಗೋಡಂಬಿ ಇದನ್ನೆಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ರವೆ ಉಂಡೆ. ತುಂಬ ಇಷ್ಟಪಟ್ಟು ಮನೆಯಲ್ಲಿ ಎಲ್ಲ ತಿಂತಾರೆ. ಸೊ ನೀವು ಕೂಡ ಟ್ರೈ ಮಾಡಿ. ಮನೆಯಲ್ಲಿ ಆರಾಮಾಗಿ ಇದನ್ನು ಮಾಡಿ 1 ವೀಕ್ ಪ್ರಿಸರ್ವ್ ಮಾಡಿ ಇಟ್ಕೋಬೋದು, ಹಾಳಾಗೋದಿಲ್ಲ, ಟೇಸ್ಟ್ ಇನ್ನೂ ಚೆನ್ನಾಗಿರತ್ತೆ. ಇದೇ ರೀತಿ ಸಾಫ್ಟಾಗಿ ಕೂಡ ಇರುತ್ತೆ. ನಾನು ಹೇಳಿರೋ ಮೆಥಡ್ನ ಫಾಲೋ ಮಾಡಿ, ಖಂಡಿತ ನೀವು ರವೆ ಉಂಡೆ ಟೇಸ್ಟಿಯಾಗಿ ಸಾಫ್ಟಾಗಿ ಮಾಡ್ಕೋಬೋದು.
ಈ ರವೆ ಉಂಡೆ ನಿಮಗೆಲ್ಲ ಇಷ್ಟ ಆಗಿದರೆ ಈಗಲೇ ಒಂದು ಲೈಕ್ ಕೊಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you, thanks for watching, bye bye.